ಶ್ರದ್ಧಾ ಭಕ್ತಿ ಸಂಭ್ರಮದೊಂದಿಗೆ ಲಕ್ಷ್ಮೇಶ್ವರದಲ್ಲಿ ಮಹಿಳೆಯರಿಂದ ನಾಗರ ಪಂಚಮಿ ಹಬ್ಬದ ಆಚರಣೆ. ಲಕ್ಷ್ಮೇಶ್ವರ ಹೆಣ್ಣು ಮಕ್ಕಳ ಭಕ್ತಿ ಭಾವ, ಕುಟುಂಬ ಬಂಧಗಳ ಸ್ಮರಣೆ ಹಾಗೂ ಸಂಸ್ಕೃತಿಯ ಆಚರಣೆಯ ಹಬ್ಬ ನಾಗರ ಪಂಚಮಿ ಶ್ರದ್ಧಾ ಭಕ್ತಿ ಸಡಗರ ಸಂಭ್ರಮದಿಂದ ಲಕ್ಷ್ಮೇಶ್ವರದಲ್ಲಿ ನಡೆಯಿತು. ಈ ಹಬ್ಬವನ್ನ ವಿಶೇಷವಾಗಿಸುವುದು ಎಂದರೆ ತವರು ಮನೆಗೆ ಹೋಗುವ ಹೆಣ್ಣು ಮಕ್ಕಳ ಸಂಭ್ರಮ. ಪಂಚಮಿ ಹಬ್ಬ ಬಂದೈತಿ, ನಮ್ಮಣ್ಣ ಬಂದಿಲ್ಲ ಕರಿಯಾಕ ಎಂಬ ಜನಪದ ಹಾಡುಗಳು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರನ್ನ ನಿರೀಕ್ಷಿಸುವ ಭಾವನೆಗೆ ಜೀವ ನೀಡುತ್ತವೆ. ಪಟ್ಟಣದಲ್ಲಿ ಈ ಹಬ್ಬದ ಹಿನ್ನೆಲೆಯಲ್ಲಿ ಹೆಣ್ಣು ಮಕ್ಕಳು ಹೊಸ ಬಟ್ಟೆಗಳನ್ನು ಧರಿಸಿ, ವಿವಿಧ ಬಗೆಯ ಉಂಡೆಗಳನ್ನು ತಯಾರಿಸಿ, ಮನೆಯ ಅಂಗಣದಲ್ಲಿ ಅಥವಾ ದೇವರ ಕಟ್ಟೆಗೆ ಸೇರಿ ನಾಗದೇವತೆಗೆ ಹಾಲೆರೆದು ಹೂವಿನ ಅಲಂಕಾರದೊಂದಿಗೆ ಪೂಜೆ ಸಲ್ಲಿಸಿದರು. ನಮ್ಮ ಕುಟುಂಬದ ಒಳ್ಳೆಯದಕ್ಕಾಗಿ ಸದಾ ಕಾಪಾಡು ನಾಗರಾಜನೇ ಎಂಬ ಪ್ರಾರ್ಥನೆಯೊಂದಿಗೆ ದೇವರ ಕೃಪೆಯಾಚಿಸಿದರು. ಪೂಜೆಯ ಬಳಿಕ ಎಲ್ಲ ಮಹಿಳೆಯರು ಜಮಾಗಿ ಸಿಹಿ ಊಟ ಸೇವಿಸಿ, ಮನೆಯಲ್ಲಿ ಕಟ್ಟಿದ ಜೋಕಾಲಿಗೆ ಕುಳಿತು ಮಕ್ಕಳೊಂದಿಗೆ ಆಟವಾಡುತ್ತಾ ಹಾಡುಗಳೊಂದಿಗೆ ಸಂಭ್ರಮ ಪಟ್ಟರು. ಒಟ್ಟಿನಲ್ಲಿ ಸಂಸ್ಕೃತಿ, ನಂಬಿಕೆ, ಭಾವನೆ, ಸಂಬಂಧಗಳ ಹಬ್ಬವಾಗಿರುವ ನಾಗರ ಪಂಚಮಿ ಹಬ್ಬ ಲಕ್ಷ್ಮೇಶ್ವರದಲ್ಲಿ ಜನಪದದ ಸೊಗಡಿನಿಂದ ನೆರವೇರಿತು. ನಾಗರ ಪಂಚಮಿ ಹೆಣ್ಣು ಮಕ್ಕಳ ಭಕ್ತಿಯ ಹಬ್ಬ, ತವರ ಮನೆಯಲ್ಲಿ ನೆನಪಿನ ಸಂಭ್ರಮ. ಲಕ್ಷ್ಮೇಶ್ವರದ ಮನೆಯ ಅಂಗಳದಲ್ಲಿ ಇಂದು ಈ ಹಬ್ಬದ ಸಡಗರ ಹರಡಿತು. ಹೊಸ ಬಟ್ಟೆ, ಹಾಲು, ನಾಗದೇವತೆಯ ಪೂಜೆ, ಸಿಹಿ ತಿಂಡಿಗಳು, ಜೋಕಾಲಿ ಆಟಗಳ ನಡುವೆ ಹೆಣ್ಣು ಮಕ್ಕಳ ನಗು ಮುಗುಳ್ನಗೆ ಹರಡಿದ ಸಂಭ್ರಮದ ಕ್ಷಣಗಳು. ಶ್ರದ್ಧಾ, ಸಂಸ್ಕೃತಿ ಮತ್ತು ಕುಟುಂಬದ ಪ್ರೀತಿ ಇವೆಲ್ಲದರ ಮಿಶ್ರಣವಾಗಿರುವ ಈ ಹಬ್ಬವನ್ನು ನೀವು ನೋಡುತ್ತೀರಿ ನಿಮ್ಮ ನಮ್ಮ LakshmeshwarNews ಚಾನೆಲ್ನಲ್ಲಿ. ವರದಿ ಅಲ್ತಾಫ್ ಹುಸೇನ್ ಹವಾಲ್ದಾರ್.